ಕಾರು ಡ್ರೈವಿಂಗ್ ಮಾಡ್ತಿದ್ದಾಗಲೇ ವಿಧಿಯಾಟ. ಶಿವಮೊಗ್ಗದಲ್ಲಿ ಹೃದಯಾಘಾತಕ್ಕೆ ಚಾಲಕ ಸಾವನ್ನಪ್ಪಿದ್ದಾರೆ. ಕಾರು ಡ್ರೈವಿಂಗ್ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಏಕಾಏಕಿಯಾಗಿ ಹೃದಯಾಘಾತ ಆಗಿಬಿಟ್ಟಿದೆ. ಸೊ ಆ ಸಂದರ್ಭದಲ್ಲಿನೇ ಚಾಲಕ ಸಾವನ್ನಪ್ಪಿದ್ದಾರೆ. ಕಾರು ಚಲಾಯಿಸುತ್ತಿದ್ದಂಥ ಸಂದರ್ಭದಲ್ಲಿನೇ ಹಾರ್ಟ್ ಅಟ್ಯಾಕ್ ಆಗಿದೆ. ನಿಮಗೆ ಫೋಟೋದಲ್ಲಿ ತೋರಿಸ್ತಾ ಇದ್ದೀವಿ, ಇದೇ ವ್ಯಕ್ತಿ ರಿಪ್ಪನ್ಪೇಟೆ ನಿವಾಸಿ ಕಬೀರ್ ಸಾವನ್ನಪ್ಪಿರುವಂಥ ವ್ಯಕ್ತಿ. ರಿಪ್ಪನ್ಪೇಟೆಯಿಂದ ಶಿವಮೊಗ್ಗಕ್ಕೆ ಕಬೀರ್ ಅವರು ತೆರಳುತ್ತಾ ಇದ್ರು. ಎದೆ ನೋವು ಬಂದಾಗ ಪಕ್ಕದಲ್ಲಿ ಕುಳಿತಿದ್ದವನಿಗೆ ಕಬೀರ್ ಹೇಳಿದ್ದಾರೆ, ನನಗೆ ಎದೆ ನೋವ್ತಾ ಇದೆ ಅಂತ ಹೇಳಿ. ತಕ್ಷಣ ಕಾರನ್ನ ನಿಯಂತ್ರಿಸಿದ್ದಾರೆ ಸಹ ಪ್ರಯಾಣಿಕ. ಸ್ಥಳೀಯರು ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ರು ಕೂಡ ಪಾಪ ಕಬೀರ್ ಅವರು ಉಳಿದಿಲ್ಲ. ನೋಡಿ, ಯಾವಾಗ ಮನುಷ್ಯನಿಗೆ ಏನಾಗುತ್ತೋ, ಯಾವ ಕ್ಷಣದಲ್ಲಿ ಇರ್ತೀವೋ ಇಲ್ವೋ ಒಂದು ಗೊತ್ತಾಗ್ತಾ ಇಲ್ಲ. ಈಗಿನ ಸ್ಥಿತಿಯಲ್ಲಿ ಅತಿ ಹೆಚ್ಚಾಗಿ ಹೃದಯಾಘಾತಕ್ಕೆ ಬಲಿಯಾಗ್ತಾ ಇರುವಂಥವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಪ್ರತಿನಿತ್ಯವೂ ಕೂಡ ನಾವು ಗಮನಿಸ್ತಾನೇ ಇದ್ದೀವಿ. ಕಾರು ಚಲಾಯಿಸ್ತಾ ಇದ್ರಂತೆ, ರಿಪ್ಪನ್ಪೇಟೆಯಿಂದ ಶಿವಮೊಗ್ಗಕ್ಕೆ ಹೊರಡ ಹೊರಟಿದ್ರಂತೆ ಕಬೀರ್ ಮತ್ತು ಅವರ ಸ್ನೇಹಿತ. ಈ ಸಂದರ್ಭದಲ್ಲಿ ಎದೆ ನೋವು ಕಾಣಿಸ್ಕೊಂಡ್ಬಿಟ್ಟಿದೆ. ಎದೆ ನೋವು ಬಂದಿದೆ ನನಗೆ ಅಂತ ಹೇಳಿ ಪಕ್ಕದಲ್ಲಿ ಕೂತಿದ್ದವರಿಗೆ ಹೇಳಿದ್ದಾರೆ. ತಕ್ಷಣ ಕಾರನ್ನ ನಿಯಂತ್ರಿಸಿದ್ದಾರೆ ಸಹ ಪ್ರಯಾಣಿಕ. ಆಸ್ಪತ್ರೆಗೆ ಸಾಗಿಸಬೇಕು ಅಂತ ಟ್ರೈ ಮಾಡಿದ್ರು ಕೂಡ ಅವರು ಅಲ್ಲೇ ಸತ್ತು ಹೋಗಿದ್ದಾರೆ.